ನವೆಂಬರ್ ಇಪ್ಪತ್ತೈದರಂದು ಗುರು ಹಾಗೂ ಚಂದ್ರನಿಂದ ಕೆಲ ರಾಶಿಯವರ ಅದೃಷ್ಟ ಹೊಳೆಯಲಿದೆ. ಹಾಗಾದರೆ ತಿಂಗಳ ಕೊನೆಯಲ್ಲಿ ಯಾವ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜ್ಯೋತಿಷ್ಯದಲ್ಲಿ ಅತ್ಯಂತ ಶುಭ ಹಾಗೂ ಶಕ್ತಿಶಾಲಿ ಯೋಗದಲ್ಲಿ ಗಜಕೇಸರಿ ಯೋಗ ಕೂಡ ಒಂದು. ಈ ಯೋಗ ನವೆಂಬರ್ ತಿಂಗಳ ಕೊನೆಯಲ್ಲಿ ರೂಪುಗೊಳ್ಳಲಿದೆ. ಗಜಕೇಸರಿ ಯೋಗ ಗುರು ಹಾಗೂ ಚಂದ್ರನ ಸ್ಥಾನದಿಂದ ರೂಪುಗೊಳ್ಳುವ ಒಂದು ಅಪರೂಪದ ಹಾಗೂ ಅದೃಷ್ಟಶಾಲಿ ಯೋಗ ಇದು. ಈ ಯೋಗ ಜಾತಕದ ಉನ್ನತ ಸ್ಥಾನದಲ್ಲಿ ರೂಪುಗೊಂಡ್ರೆ ಅಂಥವರ ಸಂಪತ್ತು ಸೌಕರ್ಯಗಳು ದ್ವಿಗುಣವಾಗ್ತವೆ. ಅಲ್ಲದೆ ಸಾಮಾನ್ಯವಾಗಿ ವಿವಾಹ ನಿರೀಕ್ಷೆಯಲ್ಲಿರುವಂತಹ ವಿವಾಹಿತರಿಗೂ ಶುಭ ಸುದ್ದಿಯನ್ನ ಕೊಡುವಂತಹ ಒಂದು ಒಂದು ಯೋಗ ಇದು. ಹಾಗೆ ಇದರಿಂದ ಶಕ್ತಿ ಹಾಗೂ ಯಶಸ್ಸು, ಉದ್ಯೋಗ ಬೆಳವಣಿಗೆಯನ್ನ ನಿರೀಕ್ಷೆ ಮಾಡಬಹುದು. ಅಂದ ಹಾಗೆ ನವೆಂಬರ್ ಇಪ್ಪತ್ತೈದರಂದು ಚಂದ್ರ ಆಳುವ ಕಟಕ ರಾಶಿಯಲ್ಲಿ ಗುರು ಸಾಗಿದ್ರೆ ಗುರುವಿನಿಂದ ಏಳನೇ ಮನೆಯಲ್ಲಿ ಅಂದ್ರೆ ಮಕರ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡ್ತಾನೆ. ಈ ಒಂದು ಈ ಎರಡೂ ಗ್ರಹಗಳು ಪರಸ್ಪರ ಏಳನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಗಜಕೇಸರಿ ರಾಜಯೋಗ ರೂಪುಗೊಳ್ಳಲಿದೆ. ಇದರೊಂದಿಗೆ ಹಂಸಯೋಗ ಹಾಗೂ ಆದಿ ಯೋಗವೂ ಕೂಡ ಇಲ್ಲಿ ಸೃಷ್ಟಿಯಾಗತ್ತೆ. ಹಾಗಾದ್ರೆ ಈ ಶುಭ ಗ್ರಹಗಳ ಸ್ಥಾನದಿಂದ ಯಾವ ರಾಶಿಯವರಿಗೆ ಅದೃಷ್ಟ ಒಲಿದು ಬರಲಿದೆ ಅಂತ ನೋಡ್ತಾ ಹೋಗೋಣ. ಕಟಕ ರಾಶಿ. ಜಾತಕದ ಏಳನೇ ಮನೆಯಲ್ಲಿ ಸಾಗುವ ಚಂದ್ರ ಕಟಕ ರಾಶಿಯವರಿಗೆ ಸಂಪತ್ತು ಜೊತೆಗೆ ಐಷಾರಾಮಿ ಜೀವನವನ್ನು ಕರುಣಿಸ್ತಾನೆ. ನವೆಂಬರ್ ತಿಂಗಳ ಕೊನೆಯಲ್ಲಿ ಗುರು ಹಾಗೂ ಚಂದ್ರನ ಸ್ಥಾನ ಆಸ್ತಿ ಖರೀದಿಗೆ ಅವಕಾಶವನ್ನ ನೀಡಲಿದೆ. ವಾಹನ, ದುಬಾರಿ ವಸ್ತು, ಸಕಲ ಸೌಕರ್ಯಗಳೊಂದಿಗೆ ಇದ್ದಕ್ಕಿದ್ದಂತೆ ಧನಲಾಭವಾಗುವುದನ್ನು ನೀವು ನಿರೀಕ್ಷೆ ಮಾಡಬಹುದು. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಅಧಿಕ ಜನಬೆಂಬಲ ಸಿಗಲಿದೆ. ಆಂತರಿಕ ಕಲಹಗಳು ದೂರವಾಗಿ ಉನ್ನತ ಸ್ಥಾನ ಕೈಗೆಟಕತ್ತೆ. ಇನ್ನು ಸರ್ಕಾರಿ ಕೆಲಸ ಮಾಡುವ ಈ ಈ ಒಂದು ಕಟಕ ರಾಶಿಯವರಿಗೆ ಸ್ವಂತ ಲಾಭದಾಯಕ ಕೆಲಸ ಮಾಡುವ ಅವಕಾಶಗಳೂ ಕೂಡ ಸಿಗುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರವನ್ನ ನೀವು ವಿಸ್ತರಿಸಿಕೊಳ್ತೀರಿ. ಇನ್ನು ರಾಶಿಯ ಶ್ರಮ ಕೆಲಸಗಾರರಿಗೆ, ಅಂದ್ರೆ ಶ್ರಮಪಟ್ಟು ಕೆಲಸ ಮಾಡುವಂತಹ ಕಟಕ ರಾಶಿಯವರಿದ್ರೆ ಅಂಥವರು ಉಳುವವ ಅಥವಾ ಎತ್ತಿನ ಗಾಡಿ ಚಾಲಕ, ಹೋಟೆಲ್ ಕಾರ್ಮಿಕರು, ಬಡಗಿ, ಬಿಲ್ ತಯಾರಕರು ಮತ್ತು ಹೀಗೆ ಹಿತ್ತಾಳೆ ಕೆಲಸ ಮಾಡುವಂಥವರು, ಕೃಷಿಕರು, ಕೈಗಾರಿಕೋದ್ಯಮದಲ್ಲಿ ಕೆಲಸ ಮಾಡುವಂಥವರು, ಇಂಥ ಎಲ್ಲ ಶ್ರಮ ಏನು ಶ್ರಮಪಟ್ಟು ಕೆಲಸ ಮಾಡುವಂಥವರಿಗೆ ದುಪ್ಪಟ್ಟು ದುಡ್ಡು ಹರಿದು ಬರುತ್ತೆ. ನಿಮ್ಮ ಸಾಲಗಳನ್ನು ನೀವು ಸುಲಭವಾಗಿ ತೀರಿಸ್ತೀರಿ. ಇನ್ನು ಧನುರಾಶಿ. ನವೆಂಬರ್ ಇಪ್ಪತ್ತೈದರಂದು ಧನುರಾಶಿಯ ಎರಡನೇ ಮನೆಯಲ್ಲಿ ಚಂದ್ರ, ಎಂಟನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾನೆ. ಈ ಎರಡೂ ಗ್ರಹಗಳ ಸ್ಥಾನದಿಂದಾಗಿ ರೂಪುಗೊಂಡ ಗಜಕೇಸರಿ ರಾಜಯೋಗ ಧನುರಾಶಿಯವರಿಗೆ ಶುಭ ಫಲಗಳನ್ನು ಕೊಡುತ್ತೆ. ಈ ಧನುರಾಶಿಯ ಅವಿವಾಹಿತರಿಗೆ ವಿವಾಹವಾಗುವ ಯೋಗ ಇದೆ. ವಿದ್ಯಾರ್ಥಿಗಳು ಪೋಷಕರ ಕೀರ್ತಿಯನ್ನು ಹೆಚ್ಚಿಸಲಿದ್ದಾರೆ. ಶೈಕ್ಷಣಿಕ, ವೈದ್ಯಕೀಯ, ಹಾಗೆ ಕ್ರೀಡೆ, ಫ್ಯಾಷನ್ ಡಿಸೈನಿಂಗ್, ಹಾಗೆ ಚಲನಚಿತ್ರೋದ್ಯಮ ಈ ಹಾಗೂ ಕೃಷಿ ಕೆಲಸ ಮಾಡುವಂಥವರು ಇವರೆಲ್ಲರೂ ಕೂಡ ವೈಭೋಗ ಪ್ರಾಪ್ತಿಯಾಗತ್ತೆ. ಅಂದುಕೊಂಡಂಥ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಈಡೇರಿಸ್ತಾನೆ ಈ ಗುರುದೇವ.
ನಿಮ್ಮೆಲ್ಲ ಆಸೆಯನ್ನ ಈ ಗುರುದೇವನೇ ಈಡೇರಿಸ್ತಾನೆ. ಚಂದ್ರನ ಸ್ಥಾನ ಜಾತಕದಲ್ಲಿ ಬಲವಾಗಿದ್ದು ನೆಮ್ಮದಿ ಜೀವನ ನಡೆಸೋದಕ್ಕೆ ಅವಕಾಶಗಳು ಕೂಡ ಸಿಗತ್ತೆ. ಮತ್ತೆ ದಾಂಪತ್ಯ ಕಲಹಗಳೇನಾದರೂ ಇದ್ರೆ ಅದು ಕೂಡ ನಿವಾರಣೆಯಾಗಿ ಹಣ ಹೂಡಿಕೆಯಿಂದ, ಇನ್ನು ಹಿಂದೆನಾದ್ರೂ ಹಣ ಹೂಡಿಕೆ ಮಾಡಿದ್ದಿದ್ರೆ ಅದರಿಂದ ದುಪ್ಪಟ್ಟು ಲಾಭವನ್ನು ಪಡಿಬಹುದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ನವೆಂಬರ್ ಇಪ್ಪತ್ತೈದರಂದು ಮಂಗಳ ಹಾಗೂ ಸೂರ್ಯ ಆ, ಏನು ಇದರೊಂದಿಗೆ ಸಂಯೋಗ ಏನಾಗತ್ತೆ, ಇದರೊಂದಿಗೆ ಈ ಮೂರನೇ ಮನೆಯಲ್ಲಿ ಚಂದ್ರ ಹಾಗೂ ಒಂಬತ್ತನೇ ಮನೆಯಲ್ಲಿ ಗುರು ಶುಭ ಫಲಗಳನ್ನ ಕೊಡ್ತಾರೆ. ವೃಶ್ಚಿಕ ರಾಶಿಯವರ ಬಾಳು ಬಂಗಾರವಾಗತ್ತೆ, ಬೆಳಗುತ್ತೆ. ಮತ್ತೆ ನೀವು ಮಾಡಿದಂಥ ಕಾರ್ಯಗಳು ಸಾಕಷ್ಟು ಶುಭ ಫಲಗಳನ್ನು ತಂದು ಕೊಡುತ್ತೆ. ನೆಮ್ಮದಿಯ ಜೀವನ ನಡೆಸೋದಕ್ಕೆ ನಿಮಗೆ ಅವಕಾಶ ಸಿಗತ್ತೆ. ಹಿಂದೆ ಮಾಡಿದಂಥ ಸಾಲಗಳನ್ನು ತೀರಿಸೋದಕ್ಕೆ ಇದ್ದಂಥ ಸಮಸ್ಯೆಗಳು ಎಲ್ಲ ದೂರವಾಗಿ ಸಾಲದಿಂದ ಮುಕ್ತಿ ಹೊಂದುತ್ತೀರಿ. ಹಣಕಾಸಿನ ವಿಚಾರದಲ್ಲಿ ಇದ್ದಂಥ ದಾಂಪತ್ಯ ಕಲಹಗಳು ನಿವಾರಣೆಯಾಗ್ತವೆ. ಧಾರ್ಮಿಕ ಸ್ಥಳಗಳಿಗೆ ನೀವು ಭೇಟಿ ಕೊಡ್ತೀರಿ. ಇದರಿಂದಾಗಿ ದಂಪತಿಗಳ ನಡುವೆ ಪ್ರೀತಿ ಬಲಗೊಳ್ಳುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನವೆಂಬರ್ ಕೊನೆಯ ವಾರ ಗುರುದೇವನ ಒಂದು ಅನುಗ್ರಹದಿಂದ, ಆಶೀರ್ವಾದದಿಂದ ಸಕಲ ಸೌಲಭ್ಯಗಳು ಪ್ರಾಪ್ತಿಯಾಗ್ತವೆ. ಅಲ್ಲದೆ ಈ ರಾಶಿಯ ಅಂದ್ರೆ ಈ ಮಕರ ರಾಶಿಯ ವೈದ್ಯರಿರಬಹುದು, ಶಿಕ್ಷಕರು, ಕಲಾವಿದರು, ಅಡುಗೆ ಮಾಡುವಂತಹವರು, ಹಾಗೆ ವಿದ್ಯುತ್ ಕೆಲಸಗಾರರು, ಇವರೆಲ್ಲರಿಗೂ ಕೂಡ ಗಜಕೇಸರಿ ಯೋ- ರಾಜಯೋಗ ಅಂತ ಹೇಳ್ಬೋದು. ಇದರಿಂದ ಅಧಿಕ ಲಾಭವನ್ನು ಕೂಡ ಪಡಿತಾರೆ. ಹಾಗೆ ಪಶುಪಾಲನೆ ಮಾಡುವಂಥವರು, ಕಾರ್ಯಕರ್ತೆಯರು, ಹಾಗೆ ಈ ಸಮಯ ತುಂಬ ಅನುಕೂಲಕರವಾಗಿದೆ ಇವರಿಗೂ ಕೂಡ. ಬೇಡಿದ ವರವನ್ನ ಕೊಡುವಂತಹ ಗುರು ನೋಡಿ ನಿಮ್ಮ ನಿಮ್ಮ ಸೌಕರ್ಯಗಳನ್ನು ದುಪ್ಪಟ್ಟು ಮಾಡ್ತಾನೆ. ಹಾಗೆ ಧನ ಅಂದ್ರೆ ಹಣ ಇದ್ದಕ್ಕಿದ್ದಂತೆ ಆಗಮನ ಆಗತ್ತೆ ನಿಮಗೆ. ಎಲ್ಲ ಅಂದ್ರೆ ಏನಾದರೂ ಸಮಸ್ಯೆಗಳಿದ್ರೆ, ಹೊರಗಡೆ ಕೊಟ್ಟಂತ ಹಣ ಅಥವಾ ಬರಬೇಕಾಗಿರುವಂತಹ ಹಣ ಏನಾದ್ರು ಸಮಸ್ಯೆಯಾಗಿ ಸಿಕ್ಕಾಕೊಂಡಿದ್ರೆ ಅದು ಕೂಡ ನಿಮ್ಮ ಕೈ ಸೇರುತ್ತೆ. ಮನೆಯಲ್ಲಿ ಈವರೆಗೂ ನಿಂತು ಹೋಗಿದ್ದಂಥ ಶುಭ ಕಾರ್ಯಗಳು ಪುನಃ ಆರಂಭ ಆಗ್ತವೆ. ಮಾಡಿದ ಸಾಲವನ್ನು ತೀರಿಸ್ತೀರಿ. ಸಂಪತ್ತು, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳ ಕೊನೆಯಲ್ಲಿ ಮಕರ ರಾಶಿಯವರ ಅದೃಷ್ಟವನ್ನ ಈ ಗುರುದೇವ ದುಪ್ಪಟ್ಟು ಮಾಡ್ತಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.